ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೆ ಸ್ವಾಗತ ಗೌಡ್ರೆ.
ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ವಿಚಾರದಲ್ಲಿ ಕಡೆಗೂ ಸರ್ಕಾರ ಜಿಲ್ಲಾಧಿಕಾರಿಯ ಸುಪರ್ದಿಗೆ ಹಣಕಾಸು ವ್ಯವಹಾರವನ್ನು ಒಪ್ಪಿಸಿ ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಈಶ್ವರಪ್ಪ ಇದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಡೆಗೂ ಸರ್ಕಾರ ಇದರಲ್ಲಿ ಹಸ್ತಕ್ಷೇಪ ಮಾಡುವ ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ ಅನ್ನೋದು ಒಂದು ತುಂಬ ಬೇಸರದ ಸಂಗತಿ ಅನ್ಸಲ್ವೇ?
ಎಸ್ ಗೌಡ್ರೆ, ಇವತ್ತು ಎರಡು ಮೂರು ಪ್ರಮುಖ ವಿಚಾರಗಳಿವೆ ನಾವು ಮಾತನಾಡ್ಬೋದಾದ್ದು. ಒಂದು ಸಿಗಂದೂರು. ಸಿಗಂದೂರು ವಿಚಾರದಲ್ಲಿ ನಾವು ಏನು ನಿರೀಕ್ಷೆ ಮಾಡಿದ್ವೋ ಅದು ಆ ನಿರೀಕ್ಷೆ ಸತ್ಯ ಆಗುವ ಲಕ್ಷಣ ಕಾಣ್ತಾ ಇದೆ. ಅದ್ರ ಬಗ್ಗೆನೂ ನಾವು ಮಾತನಾಡ್ಬೋದು. ಹಾಗೇನೆ ಇವತ್ತು ಅವ್ರು ಯಾರೋ ಚಿತ್ರನಟ ಇದ್ದಾರೆ, ಡಿಚ್ಚನ ಪಚ್ಚನ ಅವ್ರು ಯಾರೋ ಇದು ಮಾಡ್ತಿದ್ದಾರಂತೆ.
ಡಚ್.
ಹೌದು, ಡಚ್ ಗೊತ್ತಿಲ್ಲ ನನಗೆ, ಅವ್ರು ನನ್ನ ಚಿತ್ರನಟರ ಸಂಪರ್ಕ ಕಡಿಮೆ. ಅದು ಯಾವುದೋ ಇಂಟರ್ನ್ಯಾಷನಲ್ ಸುದ್ದಿ ಅನ್ನೋ ರೀತಿಯಲ್ಲಿ ಬೆಳಗಿನಿಂದ ಮಾಧ್ಯಮಗಳು ಹಾಕಿ ಹಾಕಿ ಉಜ್ಜಿತ ಇವೇ ದೇಶದಲ್ಲಿ ಏನೋ ಬದಲಾವಣೆ ಆಗ್ಬಿಡುತ್ತೆ ಅಂತ. ಚಿತ್ರನಟರು ಈ ದೇಶದಲ್ಲಿ ಬದಲಾವಣೆ ಮಾಡೋದು ಸಾಧ್ಯ ಇದ್ದರೆ ಎಲ್ಲ ನಟರು ಕೂಡ ಬದಲಾವಣೆ ಮಾಡಬೇಕಾಗಿತ್ತು. ಆದರೆ ಈಗ ರಾಜಕಾರಣಿಗಳು ನಟರೇ ಆದ್ದರಿಂದ ನಟರು ಬಂದು ಮಾಡಬೇಕಂತ ಏನಿಲ್ಲ. ಎನಿವೆ ಅದೊಂದು ವಿಚಾರ ಇದೆ. ಹಾಗೆಯೇ ನಾವು ಮಾತನಾಡಬಹುದಾದ ಇನ್ನೊಂದು ವಿಚಾರ ಅಂದರೆ, ನಿನ್ನೆ ಪಾಕಿಸ್ತಾನದ ಏನು ಪಾರ್ಲಿಮೆಂಟ್ನಲ್ಲಿ ನಡೆದ ಅಂಥ ಒಂದು ಚರ್ಚೆ, ರಿವಿಲ್ಯೂಷನ್ ಅಂತ ಅನ್ಬೋದು, ಭಾಳ ಮಹತ್ವದ್ದು ಅದು. ಯಾಕೆಂದರೆ ಅಲ್ಲಿನ ಸಂಸತ್ ಸದಸ್ಯರು ಒಬ್ಬರು ಯಾಕೆ ಅಭಿನಂದನ್ ಅವ್ರನ್ನ ಬಿಟ್ಟಿದ್ದು ಯಾಕೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಆ ಬಗ್ಗೆ ಇದೆ. ಆ ಸಾಧ್ಯವಾದ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಮೊದಲು ಸಿಗಂದೂರು ವಿಚಾರ ತಾವು ಪ್ರಸ್ತಾಪ ಮಾಡಿದ್ದು, ನಮ್ಮ ಸಂಶಯ ನಿಜ ಆಗ್ತಾ ಇದೆ. ಸರ್ಕಾರದ ಉದ್ದೇಶ ಇದರ ಹಿಂದೆ ಏನು ಅನ್ನುವುದು ಬಯಲಾಗ್ತಾ ಇದೆ. ಅದರ ಜೊತೆಗೆ ಇದೊಂದು ಷಡ್ಯಂತ್ರ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಏನು ಆವತ್ತಿನ ದಿನ ಶೇಷಗಿರಿ ಭಟ್ರ ತಮ್ಮ ಸುಬ್ರಾಯ ಭಟ್ರ ಯಾರೋ ಹೊಡೆಯ ಕೂಡೋಗಿದ್ದು, ನಂತರ ಪೊಲೀಸ್, ಇದೆಲ್ಲ ಕೂಡ ಒಂದು ಬಿಗ್ಗರಾದ ಕಾನ್ಸ್ಪಿರಸಿ ಅಂತ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಸೊ ಯಾಕೆ ಅಂತಂದರೆ ಈಗ ಏನು ಒಂದು ಈಶ್ವರಪ್ಪನವ್ರು ನಿನ್ನೆ ಹೇಳಿದ ಪ್ರಕಾರ ಸಿಗಂದೂರು ದೇವಸ್ಥಾನದ ಏನು ಹಣಕಾಸು ವ್ಯವಹಾರ ಜಿಲ್ಲಾಧಿಕಾರಿಗಳ ಸುಪರ್ದಿಗೆ. What you mean by that? Just like a take over. ನೀವು ಹಣಕಾಸು ಬಿಟ್ಟು ಏನು ಮಾಡೋಕ್ಕಾಗುತ್ತೆ ರೀ? ನಾಳೆ ದಿನ ದೇವಸ್ಥಾನದಲ್ಲಿ ಒಂದು ಕಸಬರಿಕೆ ಖರೀದಿ ಮಾಡುವ ಅಧಿಕಾರ ಕೂಡ ರಾಮಪ್ಪನಿಗಿರಲ್ಲ. ಇದು ಬಹಳ ಸ್ಪಷ್ಟವಾದ್ದು. ಇದನ್ನು ಮಾಡುವ ಒಂದು ಷಡ್ಯಂತ್ರ ಅಂತ ಅನ್ಸುತ್ತೆ. ಈಗ ಜಿಲ್ಲಾಧಿಕಾರಿ ಹತ್ರ ತೆಗೆದುಕೊಂಡು ಇದರ ನಂತರ ತಮಗೆ ಬೇಕಾದವರಿಗೆ ಹಸ್ತಾಂತರ ಮಾಡ್ಬೋದು. ಅಥವಾ ಈಗಿನ ಸರ್ಕಾರ ಏನಿದೆ, ಈ ಸರ್ಕಾರ ಹೇಗಿದ್ದರೂ ಕೂಡ ಅದು ಸಾಧು ಸಂತರ ಸರ್ಕಾರ ತಾನೆ. ಸೊ ಪೂಜಾರಿ ಮಾತು ಕೇಳ್ಕೊಂಡು ಮಾಡ್ಬೋದು. ಬಟ್ ಇದು ಬಹುದೊಡ್ಡ ದುರಂತ ಅಂತ ನನಗೆ ಅನಿಸುತ್ತೆ, ಷಡ್ಯಂತ್ರ ಅಂತ ಅನಿಸುತ್ತೆ. ಹಾಗೆಯೇ ಏನು ಈ ಸರ್ಕಾರ ಯಾವ ರೀತಿ ಆಲೋಚನೆ ಮಾಡುತ್ತೆ ಅಂತ ಅದನ್ನು ತೋರಿಸ್ಕೊಡುತ್ತೆ. ಸೊ ಏನು ವೈದಿಕ ಸಾಮ್ರಾಜ್ಯವನ್ನು ಕಟ್ಟುವ ಇವರ ಹುನ್ನಾರ ಏನಿದೆ, ಆ ಹುನ್ನಾರ ಕೂಡ ಇದರಲ್ಲಿ ಬಹಳ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆ ಮಾತನ್ನು ನಿನ್ನೆ ಈಶ್ವರಪ್ಪ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಇದೇನೋ ಅಲ್ಲ ಅನ್ನುವ ರೀತಿ ಅನ್ನಿಸ್ಬೋದು, ಜಿಲ್ಲಾಧಿಕಾರಿ ಹಣಕಾಸು ನೋಡೋದು ತಪ್ಪು, ನೋ, ಅದಕ್ಕೆ ಮೀರಿ ಇದೆ ಇದು. ಸೊ ಅದ್ರ ಬಗ್ಗೆ ನಾವು ಮಾತನಾಡಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ.
ಸಿಗಂಧೂರು ಅರ್ಚಕರು, ಪ್ರಧಾನ ಅರ್ಚಕರು ಶೇಷಗಿರಿ ಭಟ್ ಮತ್ತು ದೇವಸ್ಥಾನವನ್ನು ಕಟ್ಟಿದ ರಾಮಪ್ಪ ಅವರನ್ನ ಕರೆಸಿ ನ್ಯಾಯಾಧೀಶರೇ ಒಂದು ಸಂಧಾನ ನಡೆಸಿದರು ಅನ್ನುವ ವರದಿ ಇದೆ. ಇದಾದ ಮೇಲೂ ಸರ್ಕಾರ ಇಂಥದೊಂದು ಕ್ರಮ ಕೈಗೊಂಡತಲ್ಲ, ಇದು ನಿಜವಾಗಿಯೂ ಹುನ್ನಾರವೇ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ಒಂದು ಯೂಸ್ವಲಿ ನ್ಯಾಯಾಲಯ ಇಂಥ ಕೆಲಸಗಳನ್ನ ಮಾಡುತ್ತೆ. ಬಹುತೇಕ ಸಂದರ್ಭಗಳಲ್ಲಿ ಒಂದು ಹೊಂದಾಣಿಕೆ ಮೂಲಕ ಸಮಸ್ಯೆಯನ್ನು ಬಗೆಹರಿಸುವ ಒಂದು ಯತ್ನವನ್ನು ನ್ಯಾಯಾಲಯ ಮಾಡ್ತಾನೆ, ಆದೇಶ ಮಾಡ್ತಾರೆ ಇನ್ ಎ ಗುಡ್ ಫೇತ್. ನೀವಿಬ್ಬರು ಮಾತನಾಡಿ. ಬಂದಿರುವ ವರದಿಯ ಪ್ರಕಾರ ಅವರಿಬ್ಬರು ಮಾತನಾಡಿ ಒಂದು ಒಪ್ಪಂದಕ್ಕೆ ಬಂದಿದ್ದರು ಅಂತ ಶೇಷಗಿರಿ ಭಟ್ರು ಮತ್ತು ರಾಮಪ್ಪನವರು. ಅವರು ಮಾತನಾಡಿ ಒಂದು ಒಪ್ಪಂದಕ್ಕೆ ಬಂದ ಮೇಲೆ ಈ ಕಮಿಟಿಯನ್ನು ನೇಮಿಸುವ ತೀರ್ಮಾನ ಏನಿದೆ ಸರ್ಕಾರ ಯಾಕೆ ತಗೊಂಡ್ತು, ಅದರ ಹಿಂದೆ ಇರುವವರು ಯಾರು? ಕಮಿಟಿ ನೇಮಕ ಮಾಡಿದ ಮೇಲೆ ಆ ಕಮಿಟಿ ವರದಿ ಈಶ್ವರಪ್ಪನವರ ಹೇಳಿಕೆ ಗಮನಿಸಿದರೆ ಸೊ ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಜಿಲ್ಲಾಧಿಕಾರಿ ಹಣಕಾಸು ವ್ಯವಸ್ಥೆಯನ್ನು ನೋಡ್ತಾರೆ. ಹಾಗಿದ್ರೆ ಅಲ್ಲಿ ಹಣಕಾಸು ವ್ಯವಹಾರ ಅವ್ಯವಹಾರ ನಡೆದಿದೆ ಅಂತ ಸರ್ಕಾರಕ್ಕೆ ದೂರು ಕೊಟ್ಟವ್ರು ಯಾರು? ಈ ಎಲ್ಲ ಅಂಶಗಳು ಬಹಿರಂಗ ಆಗಬೇಕಾಗಿದೆ. ಯಾರ ದೂರಿನ ಅನ್ವಯ ಹಣಕಾಸು ಜವಾಬ್ದಾರಿಯನ್ನು ಜಿಲ್ಲಾಧಿಕಾರಿ ಮೇಲೆ ಸರ್ಕಾರವೇ ತೆಗೆದುಕೊಂಡಿದೆ. ಇದರಿಂದಿರುವ ಹಿಂದಿರುವ ನೈತಿಕ ಮತ್ತು ಕಾನೂನಾತ್ಮಕವಾದ ಅಂಶಗಳು ಯಾವುವು? ಯಾವುದೊಂದು ಟ್ರಸ್ಟ್ ಅಲ್ವಾ, ಅವರು ಧರ್ಮದರ್ಶಿಗಳು. ಟ್ರಸ್ಟಿಗೆ ಅನ್ವಯಿಸುವ ಕಾನೂನು ಯಾವುದು? ಟ್ರಸ್ಟ್ ಒಳಗಡೆ ಅವ್ಯವಹಾರ ನಡೆದಿದೆ ಅಂತ ದೂರು ಕೊಡಬೇಕಾದವ್ರು ಯಾರು? ಅದು ಖಾಸಗಿ ಟ್ರಸ್ಟೇ ಅಥವಾ ಪಬ್ಲಿಕ್ ಟ್ರಸ್ಟೇ? ಆ ದೂರು ಯಾವತ್ತು ಸರ್ಕಾರಕ್ಕೆ ಬಂತು? ದೂರು ಕೊಟ್ಟವ್ರು ಶೇಷಗಿರಿ ಭಟ್ರ, ಇನ್ಯಾವುದೋ ಭಟ್ರ ಕೊಟ್ಟರ ದೂರನ್ನ ಅವ್ಯವಹಾರ ನಡೆದಿದೆ ಅಂತ? ಅದ್ರ ಬಗ್ಗೆ ಸರ್ಕಾರ ಪ್ರಾಥಮಿಕವಾದ ತನಿಖೆಯನ್ನು ನಡೆಸಿದೆಯಾ? ಪ್ರಾಥಮಿಕ ತನಿಖೆ ನಡೆಸಿದರೆ ಅದಕ್ಕಿಂತ ಬಂದ ವರದಿ ಏನು? ಸೊ ಇಂತಹ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಅದಿಲ್ಲದಿದ್ದರೆ ಇದು ಷಡ್ಯಂತ್ರ ಅಂತ ನಾವೇನಂದ್ಕೊಂಡು ಅದು ಪ್ರೂವ್ ಆಗುತ್ತೆ. ಅದರ ಜೊತೆಗೆ ಬಹುತೇಕ ಹಿಂದುಳಿದ ವರ್ಗದ ಸಂಘಟನೆಗಳು ಏನು ಆರೋಪ ಮಾಡ್ತಾ ಬಂದಿವೆ ಅದು ಸತ್ಯ ಅಂತ ಅಂದ್ಕೋಬೇಕಾಗತ್ತೆ. ಯಾಕಂದರೆ ಹಲವಾರು ಹಿಂದುಳಿದ ವರ್ಗಗಳ ಸಂಘಟನೆಗಳೇನಿವೆ ಅದು ಹೇಳ್ತಾ ಬಂದಿದ್ದು ಹಿಂದುಳಿದ ವರ್ಗಗಳ ಕೈಯಲ್ಲಿರುವ ಈ ದೇವಸ್ಥಾನವನ್ನು ಕಿತ್ತು ಕೊಡುವ ಒಂದು ಯತ್ನ ನಡೀತಿದೆ ಅನ್ನೋದೊಂದು ಆರೋಪ. ಆ ಕಾರಣಕ್ಕಾಗಿ ನಾವು ಸಿಗಂದೂರು ಚಲೋ ನಡೆಸ್ತೀವಿ ಅನ್ನೋ ಮಾತನ್ನು ಹೇಳಿದರು, ಅದು ಮುಂದೂಡಿದರು.
ಸೊ ಆ ಮಾತು ಸತ್ಯ ಅನ್ನೋದಾಗುತ್ತೆ. ಅದ್ರ ಜೊತೆಗೆ ಈಶ್ವರಪ್ಪ ಅಂತಾರೆ, ಇಲ್ಲಿಯ ಸ್ಥಳೀಯ ಶಾಸಕರು ಅವರು ಇವ್ರದ್ದೆಲ್ಲ ಅಭಿಪ್ರಾಯ ಪಡೆದು ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಈ ಸ್ಥಳೀಯವರು ಯಾರೋ B J P M L ಎಗಳಿದ್ದಾರೆ, ಅವರು ಕೂಡ ಸಂಘ ಪರಿವಾರದ ನಿಯಂತ್ರಣದಲ್ಲಿರುವ ಜನ. ಹಾಲಪ್ಪ ಇರ್ಬೋದು, ಇನ್ನೊಬ್ಬರು ಇರ್ಬೋದು ಅಲ್ವಾ. ಅಂದರೆ ಇವರೆಲ್ಲ ಅದರ ಪಾಲುದಾರರಾಗಿದ್ದಾರೆ ಅನ್ನೋದು. ಅಂದರೆ ಹಿಂದುಳಿದ ವರ್ಗದ ಆಡಳಿತಕ್ಕೆ ಸೇರಿದ ಒಂದು ದೇವಸ್ಥಾನವನ್ನು ತಾವು ಕಿತ್ತು ಸರ್ಕಾರಕ್ಕೆ ಕೊಡ್ತೀರಿ, ಮುಂದೇನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ಹಾಗಿದ್ದರೆ ನೀವು ಇದೇ ರೀತಿಯ ಆರೋಪಗಳು ಸಾವಿರ ಬಂದಿರ್ತವೆ ಅಲ್ವಾ. ಕರ್ನಾಟಕದಲ್ಲಿರುವ ಬಹುತೇಕ ಮಠಗಳ ಬಗ್ಗೆ ಒಳಗಡೆ ಅವ್ಯವಹಾರ ನಡೀತೆ ಅಂತ ದೂರುಗಳಿವೆ, ದೊಡ್ಡ ದೊಡ್ಡ ಮಠಗಳು. ಅದನ್ನು ಮುಟ್ಟುವ ಧೈರ್ಯ ಇದೆಯಾ ತಮಗೆ? ತಾವು ಮಾಡ್ತೀರೋ? ಅದ್ಯಾರೋ ಬಡ ರಾಮಪ್ಪನ ದೇವಸ್ಥಾನ ಆದ್ರೆ ಕಿತ್ಕೊತೀರಲ್ಲಪ್ಪ. ದೊಡ್ಡ ದೊಡ್ಡ ಮಠಗಳು, ನಾನು ಹೆಸರು ಹೇಳಕ್ಕೆ ಹೋಗಲ್ಲ, ಗೊತ್ತಿದೆ ನಮಗೆ. ಬ್ರಾಹ್ಮಣ ಲಿಂಗಾಯತ ಹಲವಾರು ಮಠಗಳಲ್ಲಿ ಅವ್ಯವಹಾರ ನಡೆದ ದೂರುಗಳಿವೆ. ಆ ಮಠಗಳಿಗೆ ಯಡಿಯೂರಪ್ಪ ಮನಸ್ಸಿಗೆ ಬಂದ ಮೂರು ಕೋಟಿ ಐದು ಕೋಟಿ ದುಡ್ಡು ಕೊಟ್ಟರಲ್ಲಪ್ಪ ನೀವು. ಅಂಥ ಅವ್ಯವಹಾರ ನಡೀತೆ ಅನ್ನೋ ಆರೋಪ ಬಂದ ಮಠಗಳಿಗೆ ನೀವು ದುಡ್ಡು ಕೊಡ್ತೀರಿ. ಯಾವುದೋ ಹಿಂದುಳಿದ ವರ್ಗಗಳ ದೇವಸ್ಥಾನ, ಆಡಳಿತ ಇರುವ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಹಣಕಾಸು ಜವಾಬ್ದಾರಿಯನ್ನು ತಾವು ಕಿತ್ಕೋತೀರಿ. ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾದ್ದು ಯಡಿಯೂರಪ್ಪನವ್ರ ಕರ್ತವ್ಯ ಕರ್ತವ್ಯ. ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾದ್ದು ಬಿ ಜೆ ಪಿಯ ಕರ್ತವ್ಯ. ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾದ್ದು ಸಂಘ ಪರಿವಾರದ ಕರ್ತವ್ಯ. ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಾದ್ದು ಶಿವಮೊಗ್ಗ ಉಸ್ತುವಾರಿ ಸಚಿವ ಈಶ್ವರಪ್ಪನವರ ಕರ್ತವ್ಯ. ಸುಮ್ಮನೆ ಎಕ್ಸ್ಪ್ಲನೇಷನ್ ಕೊಡೋದಲ್ಲ, ನೀವು ಕನ್ವಿನ್ಸ್ ಮಾಡಬೇಕು. ವಾಯ್ ರಾಮಪ್ಪನವ್ರ ಕೈಯಿಂದ ದೇವಸ್ಥಾನವನ್ನು ಯಾಕೆ ಕಿತ್ತುಕೊಂಡ್ರೆ, ಅದರ ಹಿಂದಿನ ಹುನ್ನಾರ ಏನು, ದೂರು ಕೊಟ್ಟವ್ರು ಯಾರು, ಅದನ್ನು ಜನರ ಮುಂದೆ ಇಡಬೇಕಾದ್ದು ಇವತ್ತಿನ ಅಗತ್ಯ. ಯಾಕೆಂದರೆ ಸಿಗಂದೂರು ದೇವಸ್ಥಾನನೇ ಹಾಗೆ, ಅದು ಒಂದು ಪಾಪ್ಯುಲಾರಿಟಿ ಪಡೆದ ದೇವಸ್ಥಾನ, ಭಕ್ತರು ಹೋಗುವಂಥ ದೇವಸ್ಥಾನ, ಬೆಳೆದಂಥ ದೇವಸ್ಥಾನ. ಆ ದೇವಸ್ಥಾನ ಕಿತ್ತುಕೊಡೋದಿದೆಯಲ್ಲ, ಇದರ ಹಿಂದೆ ಯಾರಾದರೂ ಮಠಾಧೀಶ್ವರಿದ್ದಾರೆಯೇ, ಅವರು ಹುನ್ನಾರ ಇದೆಯೇ, ಈ ಎಲ್ಲ ಅಂಶಗಳು ಬೆಳಕಿಗೆ ಬರಬೇಕಾಗಿದೆ.
ಗ್ರಾಮ ದೇವತೆಗಳ ಪರಂಪರೆ ಅನ್ನೋದು ನಮ್ಮಲ್ಲಿ ಬಹಳ ದೊಡ್ಡದು. ಆದರೆ ಇದನ್ನು ಕಬಳಿಸುವ ವೈದಿಕ ಸಂಸ್ಕೃತಿಯೊಂದು ಮುನ್ನೆಲೆಗೆ ಬರುವ ಯತ್ನಗಳು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇರೋದಕ್ಕೆ ಈಗ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ವ್ಯವಹಾರವನ್ನು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ತಾ ಇರೋದು ಮತ್ತೊಂದು ಉದಾಹರಣೆ. ಇದು ಸಾಂಸ್ಕೃತಿಕ ವಾಸ್ತವವನ್ನು ಮರೆಮಾಚಿದ ಹಾಗೆ. ಈ ಸಾಂಸ್ಕೃತಿಕ ವಾಸ್ತವವನ್ನು ಮರೆಮಾಚುವುದು ಅಂತ ನಾವು ಮಾತಾಡ್ತಾ ಬರುವಾಗ ನಮಗೆ ಸಿನಿಮಾ ಕ್ಷೇತ್ರದ ವಿಚಾರಕ್ಕೆ ಬರಬೇಕು. ದರ್ಶನ್ ಏನು ಪ್ರಚಾರಕ್ಕೆ ಬರ್ತಿದ್ದಾರಲ್ಲ ಇವತ್ತು, ಆ ಹಿನ್ನೆಲೆಯಲ್ಲಿ ಅಂದರೆ ಸ ಸಿನಿಮಾ ಅನ್ನೋದು ಒಂದು ಕಲೆ, ಆದರೆ ಕಲೆಗಾರಿಕೆ ಅನ್ನೋದು ಮರೆಯಾಗಿ ಇವತ್ತು ಹೀರೋಯಿಸಮ್ ಅನ್ನೋದು ಮುಖ್ಯವಾಗ್ತಾ ಇದೆ. ದರ್ಶನ್ ಅಂತವ್ರನ್ನ ಚಕ್ರವರ್ತಿ ಅಂತ ಕರೆಯೋದು, ಒಡೆಯ ಅಂತ ಕರೆಯೋದು, ಮಾಧ್ಯಮಗಳು ಬಳಸುವ ಭಾಷೆಯಲ್ಲಿ ಸಂಸ್ಕೃತಿಯ ಒಂದು ಸೌಂದರ್ಯವನ್ನೇ ನಾಶ ಮಾಡುವ ಒಂದು ವಾಸ್ತವವನ್ನು ಕಾಣ್ತಾ ಇದ್ದೀವಿ.
ತುಂಬ ಒಳ್ಳೆ ಮಾತನ್ನು ಹೇಳಿದ್ರಿ ನೀವು.
ಸಂಸ್ಕೃತಿ ಅನ್ನುವುದು ನಾಶಪಡಿಸುವ ಕೆಲಸ ಇದೆ. ಅವನು ಯಾವುದೋ ಒಂದು ಒಡೆಯ ಅಂತ ಸಿನಿಮಾದಲ್ಲಿ ಪಾತ್ರ ಮಾಡಿ, ಅವನೇ ಒಡೆಯನ ಕನ್ನಡ ನಾಡು, ಕರುನಾಡ ಒಡೆಯ, ಕರುನಾಡ ಚ ಯಾರಪ್ಪ ಚಕ್ರವರ್ತಿ ಪಟ್ಟ ಕಟ್ಟಿದವರು ಇವರಿಗೆಲ್ಲ? ಯಾರು ಚಕ್ರವರ್ತಿಗಳು? ಯಾರು ಚಕ್ ಜನತಂತ್ರ ಕಟ್ರಿ ನೀವು.
ನಿಜ.
ಈ ಜನತಂತ್ರದಲ್ಲಿ ಅವರಿಗೆ ಇವರಿಗೂ ಬಳಸ್ತಾರೆ, ಮುಖ್ಯಮಂತ್ರಿಗೆ ನಾಡ ದೊರೆ ಅಂತ. ನಾವು ದೊರೆತನವನ್ನು ಕಿತ್ತಾಕಿ ಬಂದವರು. ಜನತಂತ್ರ ಇದು. ಜನತಂತ್ರದಲ್ಲಿ ಜನತಂತ್ರದ ಪ್ರತಿನಿಧಿಗಳಿರ್ತಾರೆ, ಅದು ದೊರೆಗಳಿರಲ್ಲ. ನಾಡ ದೊರೆ ಯಡಿಯೂರಪ್ಪ ನಾಡ ದೊರೆ, ಸಿದ್ದರಾಮಯ್ಯ ನಾಡ ದೊರೆ, ನಾವು ಉಳಿದವರೆಲ್ಲ ಹರಿಯಕ್ಕೆ ಕೂತಿದ್ದ ಇಲ್ಲಿ. ದೊರೆ ಎಲ್ಲಿ? ದೊರೆತನ ಎಲ್ಲಿದೆ? ಸಾಮ್ರಾಜ್ಯಶಾಹಿಗಳನ್ನು ಉರುಳಿಸಿದ ಇತಿಹಾಸ ಇರೋಲ್ಲಿ ನೀವು ದೊರೆ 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 ಅನ್ನೋ ಹತ್ತು ಸಿನಿಮಾದಲ್ಲಿ ಮಾಡ್ತಂತ ಕಣ ಸಿನಿಮಾ ಹೆಸರುಗಳನ್ನೆಲ್ಲ ಹಾಕ್ಬಿಟ್ಟು ಹಾಂ ಹಾಕ್ಬಿಟ್ಟು ಮ ಜಗ್ಗು ದಾದಾ ಮೆರವಣಿಗೆ. ಇಸಿ ಈ ರೀತಿಯ ವ್ಯಕ್ತಿಯ ಪೂಜೆ ಜನತಂತ್ರವನ್ನು ನಾಶಪಡಿಸುತ್ತೆ. ಜನತಂತ್ರವನ್ನು, ಜನತಂತ್ರದ ವ್ಯಾಲ್ಯೂಗಳು ಬೆಳಗಿಂದ ಸಂಜೆವರೆಗೆ. ಮನೆಯಿಂದ ಹೊರಟರು, ಮನೆ ಎದುರು ಕಾರ್ ರೆಡಿ ಇದೆ, ಈಗ ಹತ್ಕೋತಾರೆ. ಇದಕ್ಕೂ ಮೊದಲು ಮುನಿರತ್ನಂ ನಾಯ್ಡು ಹತ್ರ ಹೋದರು, ಅಲ್ಲಿ ಬಂದರು, ಇಲ್ಲಿ ಬಂದರು, ಕೋಟೆ ಇದೇ ಇದ್ದು ಬದಲಾಗಿ ಹೋಗುತ್ತೆ. ಎಂಥ ಸ್ಥಿತಿ ರೀ ಇದು ಬಂದ್ಬಿಡ್ತು. ಅದರ ಜೊತೆಗೆ ನಾನೆಲ್ಲ ನೋಡ್ತಾ ಇದ್ದೆ, ಇದರ ಹಿಂದಿರುವ ಜಾತಿ ರಾಜಕಾರಣ ಕೂಡ, ಅದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಮುನಿರತ್ನಂ ನಾಯ್ಡು, ರೈಟ್, ದರ್ಶನ್ ನಾಯ್ಡು, ರಾಕ್ಲೈನ್ ವೆಂಕಟೇಶ್, ಅದು ನಾಯ್ಡುಗಳ ನಡುವೆ ವ್ಯತ್ಯಾಸ ಇದೆ ಅಂತಾರೆ. ಇದು ಒಂದು ನಾಯ್ಡುಗಳ ಒಂದು ಇದು ಅಂತ. ಬಿ ಜೆ ಪಿ ಅಂತ ಪಕ್ಷ ಇದನ್ನು ಮಾಡುತ್ತಲ್ಲ. ಇಡೀ ಬಿ ಜೆ ಪಿಯ ಇತಿಹಾಸದಲ್ಲಿ ಇದುವರೆಗೆ ಅವ್ರಿಗೆ ಚಕ್ರವರ್ತಿ ಅಂತಂದರೆ ಮೋದಿ ಮಾತ್ರ. ಈ ಮೋದಿ ಚಕ್ರವರ್ತಿ ಹೋಯ್ತಲ್ಲ ಜಾಗ ಈಗ. ಆರ್ ಆರ್ ನಗರದಲ್ಲಿ ಮೋದಿ ಚಕ್ರವರ್ತಿ ಅಲ್ಲ, ಅಮಿತ್ ಶಾ ಚಕ್ರವರ್ತಿ ಅಲ್ಲ, ಅವ್ರು ನಾಡ ದೊರೆ ಅಲ್ಲ, ಏನಿದ್ರು ದರ್ಶನ್ ಚಕ್ರವರ್ತಿ. ದರ್ಶನ್ ಚಕ್ರವರ್ತಿ, ಚಕ್ರವರ್ತಿ ಪಕ್ಕದಲ್ಲಿ ಮುನಿರತ್ನಂ ನಾಯ್ಡು, ಇನ್ನೊಂದು ಪಕ್ಕ ಇನ್ನೊಂದು ನಾಯ್ಡು. ಇಡೀ ಬಿ ಜೆ ಪಿ ಏನಿದೆ, ಬಿ ಜೆ ಪಿ ಮೋದಿ ಮತ್ತು ಅಮಿತ್ ಶಾ ಸುತ್ತಲೂ ಸುತ್ತಾ ಇತ್ತಲ್ಲ, ಆ ಒಂದು ಕೋಟೆ ಒಡೆದೋಯ್ತು ಈಗ.
ಓಕೆ.
ಈ ಚುನಾವಣೆಯಲ್ಲಿ ಏನಾದರೂ ಗೆದ್ದರೆ ಮುನಿರತ್ನ, ಅದ್ರ ಕೀರ್ತಿ ಮೋದಿಗೆ ಹೋಗಲ್ಲ, ಅದ್ರ ಕೀರ್ತಿ ದರ್ಶನ್ಗೆ ಹೋಗಲ್ಲ ಅಲ್ವಾ? ದರ್ಶನ್ ಗೆಲ್ಲಿಸಿದ್ರಪ್ಪ, ಮೋದಿ ಯಾಕೆ ಬೇಕು, ಅಮಿತ್ ಶಾ ಯಾಕೆ ಬೇಕು, ಯಡಿಯೂರಪ್ಪ ಯಾಕೆ ಬೇಕು? ಇವ್ರಿಗೇನು ಅನ್ಸೋದೇ ಇಲ್ವಲ್ರಿ ಬಿ ಜೆ ಪಿ ಜನರಿಗೆ. ದರ್ಶನ್ ಕರೆದು ಪ್ರಚಾರ ಮಾಡ್ತೀರಲ್ರಿ, ನಿಮ್ಮವ್ರದ್ದೆಲ್ಲ ಖಾಲಿ ಆಗೋಯ್ತಾ? ಮೋದಿದ್ ಖಾಲಿ ಆಗೋಯ್ತಾ ಅಕೌಂಟು? ಅಮಿತ್ ಶಾದ್ ಖಾಲಿ ಆಗೋಯ್ತಾ? ಯಡಿಯೂರಪ್ಪನವ್ರದ್ದು ಖಾಲಿ ಆಗೋಯ್ತಾ? ಅಲ್ಲಿ ಅವನ ಯಾವನ ಚಕ್ರವರ್ತಿ ಅಶೋಕ್ ಅಂತ ಸಾಮ್ರಾಟ್ ಅಂತೆ, ಅದೊಂದು ನಮ್ಮ ಮಾಧ್ಯಮದಲ್ಲಿ.
ಹ್ಮ್ ಸಾಮ್ರಾಟ್.
ಅವನು ಯಾವ ಸಾಮ್ರಾಟ್ನೋ ಯಾವ ಸಾಮ್ರಾಜ್ಯನೋ, ಅವನಿಗೊಂದು ಅಶೋಕ ಸಾಮ್ರಾಟ ಅಂತ. ಕನ್ನಡ ಸಂಸ್ಕೃತಿ, ಸಾಹಿತ್ಯ, ನಮ್ಮ ಇತಿಹಾಸ ಎಲ್ಲವನ್ನ ನಾಶಪಡಿಸುವ ಕೆಲಸವನ್ನು ಈ ಮಾಧ್ಯಮ ಮಾಡ್ತವೆ. ಅದ್ರ ಜೊತೆಗೆ ಇದು ಈ ಬೆಳವಣಿಗೆ ಏನಿದೆ, ಸಿನಿಮಾ ನಟರು ಇಟ್ಕೊಂಡು ಗೆಲ್ಲುವ ಸ್ಥಿತಿ ಭಾರತೀಯ ಜನತಾ ಪಕ್ಷಕ್ಕೆ ಬರಬಾರ್ದಾಗಿತ್ತು. ಅವರು ಸುಮಲತಾ ವಿಚಾರಕ್ಕೆ ಬಂದಾಗ ಆ ಸಿಚುವೇಶನ್ ಬೇರೆ ಇತ್ತು. ದರ್ಶನ್ ಯಾಕೆಂದರೆ ಒಬ್ಬ ಹೆಣ್ಮಗಳು ಎಸ್ ಫೈ ಅಂಬರೀಷ್ ಅಂತ ಕಳ್ಕೊಂಡಿದ್ದಾರೆ, ಇವ್ರು ಹೋದರು ಅಂತ. ನಾವು ಮಹಿಳಾ ಪರವಾಗಿರೋರು ಅಂದ್ಕೊಂಡೆ ನಾನು. ಆವಾಗ ಹೋಗ್ಬಿಟ್ಟು ಅಮ್ಮ ಅಮ್ಮ ಅಂದ್ಕೊಂಡು ಹೋದರು, ಮಕ್ಕಳ ಟೈಪ್ ಇದ್ದಾರೆ ಅಂದ್ಕೊಂಡೆ. ಈಗ ಮುನಿರತ್ನಂ ನಾಯ್ಡು ಪಕ್ಕ ಹೋಗಿ ನಿಂತ್ಕೊಂಡು ಏನು ಕಾರಣ ಗೊತ್ತಿಲ್ಲ, ನಿಜವಾಗಿ ನೋವು ಅನುಭವಿಸಿದ್ದ ಕಾಂಗ್ರೆಸ್ನ ಹೆಣ್ಮಗಳು ಕುಸುಮ ಅಲ್ವಾ, ಗಂಡನ ಕಳ್ಕೊಂಡಿದ್ದಾರೆ. ಎಸ್, ಅವ್ರಿಗೆ ಬೆಂಬಲ ಕೊಟ್ಟರೆ I can understand. ಒಬ್ಬ ಮಹಿಳೆ ಗಂಡನ ಕಳ್ಕೊಂಡು ಮಹಿಳೆ ರಾಜಕೀಯಕ್ಕೆ ಬರ್ತಿದ್ದಾಳೆ, ನೋವಿದೆ, ಅಸಹಾಯಕತೆ ಇದೆ, ಆ ಅವಮಾನ ಇದೆ ಅಂತ ಒಂದು ಹೆಣ್ಣು ಮಗಳಿಗೆ ಬೆಂಬಲ ಕೊಟ್ಟರೆ ಒಪ್ಕೋಬೋದು. ಇದಾಗಲ್ಲ. ಇದು ಹಲವು ವಿಚಾರದಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ನು ಇವ್ರ ಕಡೆ ತಿರುಗುತ್ತೆ, ಸನ್ಮಾನ್ಯ ಗ್ರೇಟ್ ಮುನಿರತ್ನಂ ನಾಯ್ಡು ಅವ್ರ ಜೊತೆಗೆ ಕಡೆಗೆ. ಬಟ್ ಅವರು ಜೊತೆಗೆ ದರ್ಶನ್ ದರ್ಶನ್ ಇದು ಮಾಡಬಾರ್ದಾಗಿತ್ತು. ಮತ್ತು ಚಿತ್ರನಟರೆಲ್ಲ ಎಲ್ಲ ಪಕ್ಷಗಳು ಎಲ್ಲರಿಗೆ ಸೇರಿದವರು ಅಲ್ವಾ. ಈಗ ಕುಸುಮ ಅವರ ಅಭಿಮಾನಿಗಳು ಯಾರೋ ಇರ್ಬೋದು, ಅವ್ರ the Darshan ಅಭಿಮಾನ, ಅವ್ರ ಸ್ಥಿತಿ ಏನು? ಆ ಕೃಷ್ಣಮೂರ್ತಿ ಅಂತ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ದಾರೆ, ಅವರ ಅಭಿಮಾನಿಗಳು ದರ್ಶನ್ ಅಭಿಮಾನಿಗಳಾಗಿರ್ಬೋದು. ಇವ್ರು ಪಾರ್ಟಿಸನ್ ಆದರೆ ಇವ್ರ ಇವ್ರ ಸ್ಥಿತಿ ಏನು? ಇವರು ಇವ್ರಿಗೆ ಯಾಕೆ ಬೇಕು ರಾಜಕಾರಣ ಅಲ್ವಾ? ಅವ್ರು ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಪರಂಪರೆ ವಿಚಾರದಲ್ಲಿ ಮುಂದೆ ಬಂದರೆ ಓಕೆ, I can understand. ಅದನ್ನು ಬಿಟ್ಟು ಈಗ ಪ್ರಚಾರಕ್ಕೆ ಬರೋದಿದೆಯಲ್ಲ, ಮತ್ತು ಆ ಪ್ರಚಾರಕ್ಕೆ ಮಾಧ್ಯಮಗಳು ನೀಡುತ್ತಿರುವ ಪ್ರಚಾರ, ಇದನ್ನು ನೋಡಿದರೆ ಬೇಸರ ಆಗುತ್ತೆ. ಸಾಹಿತ್ಯ ಸಂಸ್ಕೃತಿ ನಾಶ ಆಯಿತು, ವ್ಯಕ್ತಿ ಪೂಜೆ, ಸಾಮ್ರಾಜ್ಯಶಾಹಿ ಮನಸ್ಥಿತಿ ಮತ್ತೆ ವಿಜೃಂಭಿಸುವ ಒಂದು ಸ್ಥಿತಿ ಬಂದಿದೆ. ಅದಕ್ಕಿಂತ ದುರಂತಮಯವಾದ ಸ್ಥಿತಿ ಬಿ ಜೆ ಪಿದು. ಇನ್ನೆಲ್ಲ ಚಿತ್ರನಟರು ಕರ್ಕೊಂಡು ಓಟ್ ಹಾಕ್ರಪ್ಪ ಓಟ್ ಹಾಕ್ರಪ್ಪ ಮೊದಲು ಮಾಡ್ತಿದ್ರು ಬಿ ಜೆ ಪಿ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಭಾಳ ಶೈಶವಾವಸ್ಥೆಯಲ್ಲಿ ಬಿ ಜೆ ಪಿ ಇದ್ದಾಗ ಈ ನಟರನ್ನೆಲ್ಲ ಕೆಲಸ ಇಲ್ದಿರೋ ನಟರುಗಳೆಲ್ಲ ಒಂದು ಪ್ರಚಾರ ಮಾಡ್ತಿದ್ರು ಅವಾಗ. ಅವಾಗ ಮೋದಿ ಅಂತ ನಾಯಕತ್ವ ಇರಲಿಲ್ಲ, ಅದೇ ರೀತಿ ಅಮಿತ್ ಶಾ ಅಂತ ನಾಯಕತ್ವ, ಯಡಿಯೂರಪ್ಪ ನಾಯಕತ್ವ ಇರಲಿಲ್ಲ. ಚಿತ್ರನಟರು ಕರ್ಕೊಂಡು ಜನ ಸೇರಿಸ್ತಿದ್ರು. ಮತ್ತು ಕರ್ನಾಟಕದ ಮಟ್ಟಿಗೆ ಈ ಚಿತ್ರನಟರನ್ನೆಲ್ಲ ಇಟ್ಕೊಂಡು ಎಷ್ಟರ ಮಟ್ಟಿಗೆ ಓಟ್ರು ಬರುತ್ತೆ ಅನ್ನೋದು ಬೇರೆ ವಿಚಾರ.
ಬರುತ್ತೆ
ಕರ್ನಾಟಕ ಜನ ಅಷ್ಟು ಹುಚ್ಚರು ಮೂರ್ಖರಲ್ಲ. ಮ ಬೆಳ್ಳಿ ಪರದೆ ತರದೆ ಮೇಲೆ ನೋಡ್ಬಿಟ್ಟು ಪರದೆ ಮೇಲೆ ಅವ್ರನ್ನ ವಿಧಾನಸೌಧಕ್ಕೆ ಆರ್ಸ್ ಕಳಿಸೋಷ್ಟು ಮೂರ್ಖ ಜನ ಕನ್ನಡದವರು ಅಲ್ಲ, ಅದು ಗೊತ್ತು. ಆದರೂ ಕೂಡ ಆವಾಗ ನಟರನ್ನ ಕರೆಸ್ತಿದ್ರು. ಈಗ ಬಿ ಜೆ ಪಿ ಮತ್ತು ಅದೇ ಸ್ಥಿತಿಗೆ ಹೋಗ್ಬಿಟ್ಟು ಜನ ಸೇರಿಸೋದಕ್ಕೆ ಚಿತ್ರನಟರನ್ನ ಕರೆಸುವಂಥ ಒಂದು ಅಸಹಾಯಕ ಸ್ಥಿತಿಗೆ ಬಿ ಜೆ ಪಿ ತಲುಪಿದೆ ಅಂತ ಅನಿಸುತ್ತೆ.
ನೀವು ದರ್ಶನ್ ಅವರ ಬಗ್ಗೆ ಮಾತಾಡ್ತಾ ಮೋದಿಯವರ ಹೀರೋಯಿಸಮ್ ಹೋಗಿ ಹೋಗ್ಬಿಡುತ್ತೆ ಅಂತ ಕೇಳಿದ್ರಿ. ಇಲ್ಲಿ ಮತ್ತೊಂದು ರಾಷ್ಟ್ರ ಮಟ್ಟದಲ್ಲಿ ಈಗ ಮತ್ತೊಂದು ಬೆಳವಣಿಗೆ ನಡೀತಾ ಇದೆ. ಮೋದಿಯ ಹೀರೋಯಿಸಮ್ ಅನ್ನ ಮತ್ತೆ ಮತ್ತೆ ಬಿಂಬಿಸುವಂಥದ್ದು. ಪಾಕ್ನ ಸಂಸತ್ನಲ್ಲಿ ಏನು ಬೆಳವಣಿಗೆ ಆಯ್ತಲ್ಲ, ಹಾಗೆಯೇ ಅಭಿನಂದನನ್ನ ಯಾಕೆ ಬಿಟ್ಟರು ಅನ್ನುವ ವಿಚಾರವೆಲ್ಲ ಏನು ಚರ್ಚೆಗೆ ಬರ್ತಾ ಇದೆ. ಅಲ್ಲಿ ಮೋದಿಯ ವಿಚಾರ, ಮೋದಿಗೆ ಹೆದರಿ ಎಲ್ಲ ಆಯಿತು ಅನ್ನುವಂಥದ್ದು, ಇದರ ಸೂಕ್ಷ್ಮಗಳ ಬಗ್ಗೆ ಏನು ಹೇಳ್ತೀವಿ?
ಒಂದು ನಿನ್ನೆ ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಬಂದಂಥ ವಿಚಾರ ಅದು. ಅಲ್ಲಿ ಒಂದು ಇಮ್ರಾನ್ ಖಾನ್, ಪ್ರಧಾನಿ ಇಮ್ರಾನ್ ಖಾನ್ ಮತ್ತು ಅವ್ರ ವಿರೋಧಿಗಳ ನಡುವೆ ಭಾಳ ಸೀರಿಯಸ್ ಆದ ಸಂಘರ್ಷ ನಡೀತಾ ಇದೆ. ಅದು ಸಭೆಗಳು ನಡೆಸುವ ಮೂಲಕ ಲಕ್ಷಾಂತರ ಜನ ಇಮ್ರಾನ್ ವಿರೋಧಿ ಸಭೆಗಳಲ್ಲಿ ಪಾಲ್ಗೊಳ್ತಿದ್ದಾರೆ. ಸೊ ನಿನ್ನೆ ಒಂದು ಭಾಳ ಇದು, ಅದು ಪಿ ಎಮ್ ಎಲ್ ಏನಿದೆ, ಪಾಕಿಸ್ತಾನ ಮುಸ್ಲಿಂ ಲೀಗ್ ಪಾರ್ಟಿ ಏನಿದೆ, ಅದರ ಸಂಸತ್ ಸದಸ್ಯರೊಬ್ಬರು ಒಂದು ಮಾತನ್ನು ಹೇಳಿದರು. ಈ ಸರ್ಕಾರ ಎಷ್ಟು ದುರ್ಬಲ ಆಗಿದೆ ಅಂದರೆ, ಅಭಿನಂದನ್ ಅವರೇನಿದ್ದಾರೆ ಅವರನ್ನು ಭಾರತ ದಾಳಿ ಮಾಡುತ್ತೆ ಅಂತ ಹೆದರಿಬಿಟ್ಟಿದ್ರು. ಅವತ್ತೊಂದು ಮೀಟಿಂಗ್ ಕರೆದಿದ್ದರು, ಅಪೋಸಿಷನ್ ಪಾರ್ಟಿಯವ್ರನ್ನೆಲ್ಲ ಕರೆದಿದ್ದರು. ನಾವು ನಾವು ಹೋಗಿದ್ವಿ ಆ ಸಭೆಯಲ್ಲಿ. ಅಲ್ಲಿ ಪ್ರೈಮ್ ಮಿನಿಸ್ಟರ್ ತಪ್ಸ್ಕೊಂಡ್ರು, ಬರಲಿಲ್ಲ. ಬಟ್ ಜನರಲ್ ಬಾಜ್ವಾ ಏನಿದ್ದಾರೆ, ಚೀಫ್ ಆಫ್ ಆರ್ಮಿ, ಅವರು ಬಂದಿದ್ದರು. ಅವ್ರ ಕೈ ಕಾಲು ನಡುಗ್ತಾ ಇತ್ತು, ಮುಖ ಬೆವರ್ತಾ ಇತ್ತು. ನಾವು ಈ ತಕ್ಷಣ ಅಭಿನಂದನ್ ಅವ್ರನ್ನ ಬಿಡದಿದ್ದರೆ ಒಂಬತ್ತು ಗಂಟೆಗೆ ರಾತ್ರಿಗೆ ಭಾರತ ದಾಳಿ ಮಾಡುತ್ತೆ, ತಕ್ಷಣ ಬಿಟ್ಬೋಣ ಅಂತ ಹೇಳಿದ್ರು. ಸೊ ಅಂತ ಅವ್ರು ಹೇಳ್ತಾ ಅವ್ರು ಮುಂದೆ ಹೇಳಿದ್ರು, ಭಾರತ ದಾಳಿ ಮಾಡೋ ಸಿಚುವೇಶನ್ ಇರಲಿಲ್ಲ, ಇಷ್ಟು ಹೆದರು ಹೋಗಿದ್ರು, ದುರ್ಬಲ ಸರ್ಕಾರ ಅನ್ನೋದಕ್ಕೆ ಬಳಸ್ಕೊಂಡ್ರು. ಆಗ ಬಲೂಚಿಸ್ತಾನದ ಎಂ ಪಿಗಳು ಮೋದಿಯವರಿಗೆ ಜೈವಾಗಲಿ ಅಂತ ಕೂಗಿದ್ರು ಅಂತ. ಒಂದು ಬಲೂಚಿಸ್ತಾನ ಅಲ್ಲಿ ಒಂದು ಪ್ರತ್ಯೇಕತಾವಾದ ಮತ್ತು ಅಲ್ಲಿ ಒಂದು ಸಪ್ರೇಟ್ ಸ್ವಾತಂತ್ರ್ಯಕ್ಕಾಗಿ ಕೂಗು ನಡೀತಾ ಇದೆ. ಅವ್ರು ಭಾಳ ಸಹಜವಾಗಿ ಮೋದಿಗೆ ಜೈವಾಗಲಿ ಅಂತ ಹೇಳಿದರು. ಮೋದಿ ಜೈವಾಗಲಿ ಅಂದರೆ ಭಾರತಕ್ಕೆ ಜೈವಾಗಲಿ, ಭಾರತ ತಮಗೆ ಬೆಂಬಲ ಕೊಡಲಿ ಅಂತ ಬಲೂಚಿಸ್ತಾನದ ಕೇಳ್ತಾ ಇದ್ರು. ಸೊ ಇದೆಲ್ಲ ಭಾಳ ಡೀಪ್ ಆದಿದೆ ಅರ್ಥ ಮಾಡ್ಕೊಳಕ್ಕಂದರೆ. ಪಾಕಿಸ್ತಾನದಲ್ಲಿ ಈಗ ಏನು ಪ್ರತ್ಯೇಕತಾವಾದ ಕೇಳ್ತಾ ಇದೆ, ಸಿಂಧ್ನಲ್ಲಿ ಕೇಳ್ತಾ ಇದೆ, ಬಲೂಚಿಸ್ತಾನದಲ್ಲಿ ಕೇಳ್ತಾ ಕೇಳ್ತಾ ಇದೆ, ಗಿಲ್ಗಿತ್ ಬಲ್ತಿಸ್ತಾನದಲ್ಲಿ ಇದೆ. ಸೊ ಅದೆಲ್ಲ ಭಾಳ ಪ್ರತ್ಯೇಕವಾದ ಪರಂಪರೆ ಸಂಸ್ಕೃತಿಯನ್ನು ಹೊಂದಿದಂಥ ಪ್ರದೇಶಗಳು. ಅಲ್ಲೆಲ್ಲ ಅವರ ಭಾಷೆ ಸಂಸ್ಕೃತಿಯನ್ನು ನಾಶಪಡಿಸಲಾಗ್ತಾ ಇದೆ. ಅಲ್ಲಿ ಈ ಏಕಭಾಷೆ ಉರ್ದುವನ್ನು ಹೇರುವಂಥದ್ದು, ಅವರ ಸಂಸ್ಕೃತಿ ನಾಶ ಆಗ್ತಾ. ಬಲೂಚಿಗಳು ಭಾಳ ಅದ್ಭುತವಾದ ಸಂಸ್ಕೃತಿಯನ್ನು ಹೊಂದವರು, ಅದು ಇನ್ನೊಂದು ದಿವಸ ನಾವು ಮಾಚ ಮಾತನಾಡೋಣ. ಸೊ ಆ ಬ ಬಲೂಚಿಸ್ತಾನದಲ್ಲಿ ಇದೆ ಭಾಳಷ್ಟು ಜನ ಬಲೂಚಿಸ್ತಾನದ ನಾಯಕರು ಪಾಕಿಸ್ತಾನ ತೊರೆದು ಬಿಟ್ಟಿದ್ದಾರೆ. ಅವರು ಐರೋಪ್ಯ ರಾಷ್ಟ್ರಗಳಲ್ಲಿ ಇದ್ದಾರೆ. ಅವರು ಅಲ್ಲಿ ಇದು ಮಾಡ್ತಾ ಆ ಪ್ರತ್ಯೇಕತಾವಾದಿಗಳೇನಿದ್ದಾರೆ ಅವ್ರಿಗೆ ನಿನ್ನೆ ಒಂದು ಧೈರ್ಯ ಬಂದು ಹೇಳಿದ್ದು. ಅದನ್ನು ಮೋದಿಗೆ ಜಯ. ಇಂಡಿಯಾಕ್ಕೆ, ಇಂಡಿಯಾ ಅನ್ನುವ ದೇಶ ಇಡೀ ಪ್ರಕರಣದಲ್ಲಿ ಏನು ತೋರಿಸುತ್ತೆ ಅಂದರೆ, ಮೋದಿ ಪ್ರಧಾನಿ ಆಗಲಿ ಇನ್ನೊಬ್ಬರಾಗಲಿ, ಸೊ ಭಾರತದ ಬಗ್ಗೆ ಭಯ ಇರೋದು ಭಾಳ ಸಹಜ. ಮಿಲಿಟ್ರಿ ಮುಖ್ಯಸ್ಥನಿಗೆ ಭಾರತದ ಮೈಟ್ ಏನಿದೆ ಅವ್ರಿಗೆ ಗೊತ್ತಿದೆ ಅವರಿಗೆ, ಅದು ಒಂದು. ಅದ್ರ ಜೊತೆಗೆ ಎಲ್ಲೇ ಪ್ರತ್ಯೇಕತಾವಾದ ಅದು ಇದ್ದರೂ ಕೂಡ ಭಾರತ ಪಕ್ಕದ ರಾಜ್ಯಕ್ಕೆ ಬಲೂಚಿಸ್ತಾನದ ಪ್ರತ್ಯೇಕತಾವಾದಿಗಳು ಭಾರತಕ್ಕೆ ಜಯವಾಗಲಿ ಅಂತ. ಹಾಗೆಯೇ ಇಂಡಿಯಾದ ಪ್ರತ್ಯೇಕತಾವಾದಿಗಳಿದ್ದರೆ ಅವ್ರು ಪಾಕಿಸ್ತಾನಕ್ಕೆ ಜಯ ಆಗಲಿ. There is nothing great as such. ಆದರೆ ಆ ರೀತಿ ಒಂದು ಈಗೇನು ಮೋದಿಯವರ ಇಮೇಜ್ ಡೌನ್ ಆಗ್ತಾ ಇದೆ, ಮತ್ತು ಅವ್ರ ಇಮೇಜೆಲ್ಲ ಇದು ಮಾಡೋದಕ್ಕೆ ಇಂಥದ್ದನ್ನೆಲ್ಲ ಬಳಸ್ಕೊಳ್ಳಲಾಗ್ತಾ ಇದೆ.
ಅಂದರೆ ಜನಪ್ರಿಯತೆ ಕುಗ್ಗಿದಾಗ ನಮ್ಮ ನಾಯಕರು ಪಾಕ್ ಅನ್ನುವ ಕನ್ನಡಿಯನ್ನು, ಇದು ಜನರ ಭಾವನೆಗಳ ಜೊತೆ ಆಟ ಆಡುವ ಕನ್ನಡಿ, ಈ ಕನ್ನಡಿಯನ್ನು ಬಳಸಿಕೊಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ ತುಂಬ ಸಲ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಒಂದು ಇಂಡಿಯಾ ಪಾಕಿಸ್ತಾನ ರಿಲೇಷನ್ ಹಾಗೆ ಇದೆ. ಪಾಕಿಸ್ತಾನದ ನಾಯಕ ಅವನ ಜನಪ್ರಿಯತೆ ಕುಸಿದಾಗ ಅವನು ಇಂಡಿಯಾ ವಿರೋಧಿ ಮನಸ್ಥಿತಿಯನ್ನು ಬೆಳೆಸ್ತಾ ಇಂಡಿಯಾವನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಭಾರತದ ನಾಯಕನೊಬ್ಬ ಒಂದು ಪಕ್ಷ ತನ್ನ ಜನಪ್ರಿಯತೆಯನ್ನು ಕಳ್ಕೊಂಡಾಗ ಪಾಕಿಸ್ತಾನ ಬಳಸ್ಕೋತಾ ಹೋಗುತ್ತೆ. ಆದ್ದರಿಂದ ಇಂಡಿಯಾ ಮತ್ತು ಪಾಕಿಸ್ತಾನ, ಇಂಡಿಯಾಕ್ಕೆ ಪಾಕಿಸ್ತಾನ, ಪಾಕಿಸ್ತಾನಕ್ಕೆ ಇಂಡಿಯಾ ಬೇಕು. ಯಾಕೆಂದರೆ ಈ ನಮ್ಮ ಕ್ಷುಲ್ಲಕ ರಾಜಕಾರಣಿಗಳಿಗೆ ತಮ್ಮ ಜನಪ್ರಿಯತೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚರ್ಚೆಯನ್ನು ಮುಗಿಸೋಣ. ಇನ್ನೊಂದು ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.